ನಮಸ್ಕಾರ, ನಾನು ಶರತ್ ಕುಮಾರ್, ಇಶುದಿ ಪಬ್ಲಿಕೇಶನ್ನಿನ ಜಂಬೂ ಸವಾರಿ ಪತ್ರಿಕೆಯ ಸಂಪಾದಕ. ನಮ್ಮ ಸಂಸ್ಥೆಯ ಬೆಳ್ಳಿ ಹಬ್ಬ ರಜತೋತ್ಸವ ಸಮಾರಂಭ 28-9-2024ನೇ ಶನಿವಾರ, ನಾಡಿದ್ದು ಶನಿವಾರವೇ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ನಮ್ಮ ಸಹಸಂಸ್ಥೆಯಾದ ಪರಂಪರಾ ಕಲ್ಚರಲ್ ಫೌಂಡೇಶನ್ನ ಸಹಯೋಗದಲ್ಲಿ ನಡೆಯಲಿದೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ಜಯನಗರದ ಶಾಸಕ ಶ್ರೀ ಸಿ.ಕೆ. ರಾಮಮೂರ್ತಿಯವರು, ಅಧ್ಯಕ್ಷತೆ ವಹಿಸಲು ಹಿರಿಯ ಉದ್ಯಮಿಗಳಾದ ಶ್ರೀ ಎಸ್. ರಾಮಕೃಷ್ಣ ಅಡಿಗರು, ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳಾದ ಶ್ರೀ ಅಣಕು ರಾಮನಾಥ್ ಮತ್ತು ಶ್ರೀ ಕೆ.ಎನ್. ಭಗವಾನ್ ಅವರು ಬರಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಸಿದ್ಧ ಮನೋವೈದ್ಯರಾದ ಡಾಕ್ಟರ್ ಸಿ.ಆರ್. ಚಂದ್ರಶೇಖರ್, ನೇಪಾಳದ ಪಶುಪತಿನಾಥನ ಕ್ಷೇತ್ರದ ವಿಶ್ರಾಂತ ಅರ್ಚಕರಾದ ರಾವಲ್ ಶ್ರೀ ಅನಂತಕೃಷ್ಣ ಸೋಮಯಾಜಿ, ಹಿರಿಯ ಸೈನ್ಯಾಧಿಕಾರಿಗಳಾದ ಶ್ರೀ ರಾಜೇಶ ಭಟ್, ಪ್ರಸಿದ್ಧ ಪತ್ರಕರ್ತರಾದ ಶ್ರೀ ಗಣೇಶ ಕಾಸರಗೋಡು, ಯುವ ಉದ್ಯಮಿಗಳು, ಸಮಾಜ ಸೇವಕರು, ರಾಜಕೀಯ ಮುಖಂಡರು ಆದ ಬೇಳೂರು ರಾಘವೇಂದ್ರ ಶೆಟ್ಟಿ ಅವರುಗಳಿಗೆ ಪರಂಪರಾ ಪುರಸ್ಕಾರವನ್ನು ಪ್ರದಾನ ಮಾಡಿ ಗೌರವಿಸಲಾಗ್ತದೆ. ರಜತೋತ್ಸವ ಸಮಿತಿಯ ಅಧ್ಯಕ್ಷರಾದ ಬಾಳಕುದುರು ರಾಮಚಂದ್ರ ಉಪಾಧ್ಯರು ಉಪಸ್ಥಿತರಿರ್ತಾರೆ. ಇನ್ನೂ ಹಲವು ಗಣ್ಯರು ನಮ್ಮೊಂದಿಗಿರ್ತಾರೆ. ಈ ಸಂದರ್ಭದಲ್ಲಿ ಸಂಗೀತ, ಭರತನಾಟ್ಯ, ಕವಿತಾ ವಾಚನ, ದೇಶಭಕ್ತಿ ಗೀತೆಗಳ ವಾಚನ, ಕಥಾಕಾಲಕ್ಷೇಪ, ಕಥಾವಾಚನ, ಚಲನಚಿತ್ರಗೀತೆಗಳ ಗಾಯನ ಕಾರ್ಯಕ್ರಮ ಮತ್ತು ಹಾಸ್ಯ ಕಾರ್ಯಕ್ರಮಗಳು ಮೇಳೈಸಲಿದೆ. ಬೆಳಿಗ್ಗಿನಿಂದ ಸಂಜೆಯವರೆಗೆ, ಬೆಳಿಗ್ಗೆ 9:30ಗೆ ಪ್ರಾರಂಭ ಆದರೆ ಸಂಜೆ 7:30ವರೆಗೆ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಕಲಾಬಂಧುಗಳು, ಕಲಾಸಕ್ತರು, ಅಭಿಮಾನಿಗಳು ಬಹುಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಂದಗಾಣಿಸಿಕೊಡಬೇಕಾಗಿ ಕೋರ್ತಾ ಇದ್ದೇವೆ. ನಮಸ್ಕಾರ.